ಮೃದುತ್ವವೇ ಭೂಷಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತ ಅರಟಾಳ ಕಲ್ಮೇಶನ್ ಅವರು ಏನು ಮಾತಾಡ್ತಾರ, ಮಾತಾಡಿದೆಲ್ಲ ಏನಾಗ್ತದೆ ಕೇಳ್ರ ಮುತ್ತಾಗ್ತದ, ಮುತ್ತಾಗ್ತದ. ಮಾತು ಏನಾಗ್ತದೆ ಕೇಳ್ರ ಮತನ ಆಗೋದಿಲ್ಲ, ರತ್ನ ಆಗ್ತದ. ಅಂತ ಮಾಳಿಂಗರಾಯನ ಮಠಮನಿ ಒಳಗ ಬಹುಶಃ ಬೆರಳೆಣಿಕೆ ಜನರೊಳಗ ನಮ್ಮ ಅರಟಾಳ ಕಲ್ಮೇಶ್ ಅವರು ಕೂಡ ಒಬ್ಬರು. ಅವ್ರ ಸಾಹಿತ್ಯ ಹೆಂಗೈತೆ ಅಂತ ಕೇಳ್ರ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ ಕುಂತ ಕೇಳರಿ ದೈವ ಅನ್ನತಕ್ಕಂಥ ಇಂಗಳೇಶ್ವರ ಸಿರ್ಸೈಲ್ ಅವರ ಹಾಡಿರ್ತಕ್ಕಂಥ ಹಾಡು ಏನದ ನೋಡು, ಸಾಧಾರಣ ಇವತ್ತು 25 ವರ್ಷ ಮುಗಿದದ ಸರ್. ಆ ಹಾಡ ಎಲ್ಲಿ ಬೇಕಾದಲ್ಲಿ ಹಾಡಿದ್ರು ಕೂಡ ಯಾರ ಸಾಹಿತ್ಯಪ್ಪ ಅಂತ ಕೇಳಿದ್ರೆ ಅದು ಅರಟಾಳ ಕಲ್ಮೇಶನ ಸಾಹಿತ್ಯ ಅಂತ ಹೇಳ್ಬೇಕು. ಆ ಹಾಡಿನಾಗ ಹಾಡಿದಾನ, ಕಲ್ಮೇಶ ಸಣ್ಣವ ಕೆನಕ ಬ್ಯಾಡ ಮಿಡಿ ನಾಗರ ಹಾವ ಅಂತ ಹೇಳಿ ಆ ಹಾಡಿನಾಗ ಹಾಡಿರ್ತಕ್ಕಂಥ ಹಾಡ ಅಂಥದ್ದು. ಬಹುಶಃ ಆ ಸಾಹಿತ್ಯ ಎಷ್ಟು ವರ್ಷ ಗತಿಸಿದ್ರು ಕೂಡ ಆ ಸಾಹಿತ್ಯ ಇನ್ನೂ ತನ್ನ ವೇಟೇಜನ್ನು ಕಳೆದುಕೊಂಡಿಲ್ಲ ಸರ್. ಹೆಂಗ ಇನ್ನೂ ಕೂಡ ಇನ್ನೂ ಅರಟಾಳ ಕಲ್ಮೇಶ್ ಅವ್ರ ಹಾಡ ಹಾಡ್ಬೇಕಂತೇಳಿ ಎಷ್ಟೋ ಮಸಲ್ದಾಗ ನಾವು ನೀವೆಲ್ಲ ಕೇಳಿವಿ ಸರ್. ಬಹುಶಃ ಭಂಡಾರ ಚರ್ಚೆ, ಜಾಡಿ ಚರ್ಚೆ ಇಟ್ಟು ಹೊತ್ತಿನೊಳಗೆ ನಾವೆಲ್ಲ ಕೇಳಿದೀವಿ. ಹಲಪನ ಹಲಪನ ನಾವೆಲ್ಲ ಕೇಳಿದೀವಿ. ನೀವು ಕೇಳಿರಿ ಮಾರುತೇನೆ ಏನಂತ ಕೇಳಿದ್ರೆ ಕಂಬಳಿ ಶ್ರೇಷ್ಠ ಭಂಡಾರ ಶ್ರೇಷ್ಠ ನಾವು ಅಷ್ಟೇ ಮಾತಾಡ್ತಿರ್ತೀವಿ. ಅನುಭವ ಇದ್ದಲ್ಲಿ ನಾವು ಕೂಡ ಭಾಗಿಯಾಗಬೇಕು. ಏನು ಸಿಗ್ತೈತೆ ಅಂತ ಕೇಳಿದ್ರೆ ಅದ್ರೊಳಗೆ ಇಟ್ಟರೆ ಗುರುಗಳ ನೀವು ಏನು ಇಡಬೇಕು ಗಂಟಿ ಸರ? ಜಾಡಿ ಮತ್ತು ಕಂಬಳಿ. ಜಾಡಿ ಎಲ್ಲಿ ಇಡ್ತೀವಿ, ಕಂಬಳಿ ಎಲ್ಲಿ ಇಡ್ತೀವಿ? ಕಂಬಳಿಗೆ ಏನು ಬೆಲೆ ಅದ, ಜಾಡಿಗೆ ಏನು ಬೆಲೆ ಅದ, ಎಟ್ಟು ಎಳಿ ಇರ್ಬೇಕು, ಎಟ್ಟು ಮುತ್ಯಾಳಿದ್ರೆ ಅದು ಯಾರಿಗೆ ಒಪ್ತದ ಅಂತಕ್ಕಂಥದನ್ನ. ಅದಕ್ಕೆ ಸಂಕೇಶ್ವರದೊಳಗೆ ಹೈಯೆಸ್ಟ್ ಕಲ್ಮೇಶ್ ಅನ್ನೋರು ಕಂಬಳಿ ಬದಲು ಮಾತಾಡಿದ್ರಂತ ನಮ್ಮ ಯೂಟ್ಯೂಬದ ಹಾಲಪ್ಪನ ಹೇಳ್ತಾ ಇದ್ದಾನೆ ಸರ್. ಬಹುಶಃ ಕಂಬಳಿ ಬಗ್ಗೆ ಸ್ಪಷ್ಟವಾಗಿ, ಜಾಡಿ ಬಗ್ಗೆ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ಹಾಲ ಮತದೊಳಗ ವ್ಯಕ್ತಿ ಯಾರಂತ ಕೇಳಿದ್ರಲ್ಲ ಅರ್ಬಾಟ್ಲೆ ಹಾಡು ಅರಟಾಳ ಕಲ್ಮೇಶ್ ಅಂತ ಹೇಳ್ಬೇಕು ಸರ್, ಅರಟಾಳ ಕಲ್ಮೇಶ್ ಅಂತ ಹೇಳ್ಬೇಕು. ಜಾಡಿ ಎಲ್ಲಿ ಇಡ್ತೀವಿ ಅಂತ ಕೇಳಿದ್ರೆ ಅದೆಲ್ಲಿ ಇರ್ಬೇಕು ಜಾಡಿ? ಪೂಜಾರಿಗಳ ಹೆಗಲಿ ಮೇಲೆ ಇರಬೇಕು, ಡೊಳ್ಳಿನ ಮೇಲೆ ಇರಬೇಕು ಜಾಡಿ ಅಂತ ತಿಳಿದು. ಬಹುಶಃ ಡೊಳ್ಳಿನ ಮೇಲೆ ಜಾಡಿ ಇಟ್ಟ ಕಂಬಳಿಯನ್ನ ಡೊಳ್ಳಿನ ತಳಗಿಟ್ಟ ಡೊಳ್ಳಿನ ಹಾಡಿಕೆ ಮಾಡೋರು ಹಾಲು ಮತದಾಗ ಯಾರಂದ್ರ ಅರಟಾಳ ಕಲ್ಮೇಶ್ ಅಂತ ಕೈ ಎತ್ತಿ ಹೇಳ್ಬೇಕು ಬಂಧುಗಳೇ, ಕೈ ಎತ್ತಿ ಹೇಳ್ಬೇಕು, ಕೈ ಎತ್ತಿ ಹೇಳ್ಬೇಕು. ಬಹುಶಃ ನಾನೀಗ ನೋಡಿದೆ, ಅವ್ರು ಎಲ್ಲೇ ಹೋದ್ರೂ ಕೂಡ ಜಾಡಿ ಎಲ್ಲಿರ್ತೈತಿ, ಡೊಳ್ಳಿನ ಮ್ಯಾಲ ಇರ್ತದ, ಡೊಳ್ಳು ಎಲ್ಲಿರ್ತೈತಿ ಅಂತ ಕೇಳ್ರೆ ಕಂಬಳಿ ತಳಗಿಟ್ಟು ಹಾಡ್ತಕ್ಕಂಥ ಒಬ್ಬ ಉತ್ತಮ ಸಾಹಿತ್ಯಗಾರ, ಉತ್ತರ ಕರ್ನಾಟಕದ ಜಾನಪದ ಏನದಾರ ನೋಡ್ರಿ, ಅಂದ ಹಾಡಿ ಬಿಟ್ಟಾನ್ರಿ. ಯಾಕಂತ ಕೇಳಿದ್ರ ಬಸವನ ಬಾಗೇವಾಡಿಯ ಮಾದನ ಶೆಟ್ಟಿ ರಾಷ್ಟ್ರ ಪ್ರಶಸ್ತಿ ಪಡೆದ ಕಲ್ಮೇಶನ ಪದಗಳ ಮೇಲೆ ಬಹುಶಃ ಬರ್ದಿದ್ರು ಅವರೊಂದು ಹಾಡ ಯಾವ್ದಂತ ಕೇಳಿದ್ರೆ, ಅಯ್ಯಯ್ಯೋ ಏ ಕುಡುಕ ಕುಡುಕ ಕುಡುದ ಮಾಡಿದಿ ಬಾಳ್ವೆ ಕೆಡಕ, ದಾರು ಕುಡದ ನೀ ದಾರಿ ಬಿಟ್ಟರ ಮುರ್ಕೊಂಡೆ ನಿನ್ನ ಎಡಕ, ಹೊಲಮಣಿ ಮಾರಿದಿ ಹನಕ ಸ್ವಲ್ಪೇನು ತುಳಿಲಿಲ್ಲ ತುಣುಕ, ಹೆಂಡ್ರ ಮಕ್ಕಳು ಅಳ್ತಾರೋ ನಿನ್ನ ಹೆಣಕ ಅನ್ನತಕ್ಕಂಥ ಅರಟಾಳ ಕಲ್ಮೇಶ್ವರ ಹಾಡ ಇಡೀ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಹಾಡಿರ್ತಕ್ಕಂಥ ಪದ್ಯ ಯಾವ್ದಂತ ಕೇಳಿದ್ರೆ ಭಜನಾ ಪದ್ಯ. ಅದು ಭಜನಾ ಪದ್ಯ, ಭಜನಾ ಪದ್ಯ ಒಂದಲ್ಲ ಎರಡಲ್ಲ. ಆಕಿ ಏನು ಮಾಡಾಳ ಅಂದ್ರೆ ಸರಸ್ವತಿ ದೇವಿ ಅರಟಾಳ ಕಲ್ಮೇಶಿ ನಾಲ್ಗಿ ಮೇಲೆ ಕುತ್ತು ಕುಣಿದಾಡ್ತಾಳ. ಹಂಗೆ ಏನಾಗೈತೆ ಮೇನ ತೆಗೆದ ಶಕ್ತಿ ಆಗ್ಯದ ಸರ್. ಅವ್ರು ದುಡ್ದಾರ ಸರ್, ದುಡ್ದವ್ರಿಗೆ ದೇವ್ರ ರೊಟ್ಟಿ ಕೊಟ್ಟ ಕೊಡ್ತಾನೆ. ಯಾರು ಅವ್ರು ಹೇಳ್ತಾರೆ ಇಲ್ಲಿ, ಯಾಕಂತ ಕೇಳಿ ಅವ್ರಿಗೆ ಎಷ್ಟು ತಿಳಿದೈತಿ ಅವ್ರು ಹೇಳ್ತಿರ್ತಾರೆ, ಇವ್ರಿಗೆ ಎಷ್ಟು ತಿಳಿದೈತಿ ಇವ್ರು ಹೇಳ್ತಿರ್ತಾರೆ. ಭಂಡಾರದ ಹೇಳಿಬಿಟ್ರಿ ಅರಟಾಳ ಕಲ್ಮೇಶ್ ಅವರ ಡಂಕನಾಡ ದೈಗೊಂಡ ಗೌಡನ ಬಾಳ್ವೆ ಬಡತನವನ್ನು ಉದ್ಧಾರ ಮಾಡಿದ ಯಾವ್ದಂತ ಕೇಳಿದ್ರೆ ಭಂಡಾರ ಅನ್ನತಕ್ಕಂಥ ಮಾತನ್ನು ಹೇಳಿದ್ರು.
ಹೌದು.
ಮತ್ತೊಂದು ನಮ್ಮ ಅಮೋಘ ಸಿದ್ಧನ ಮಠಮನಿ ಒಳಗೆ ಮಾಯದ ಮಗ ಯಾರಪ್ಪ ಅಂತ ಕೇರ ನಾತ್ಯಾಪೋತೆ ಗ್ರಾಮದ ಜಬಗೊಂಡ ಗೌಡ ಕಣ್ಣುಬಾಯಿಗೆ ಮಕ್ಕಳಿಲ್ಲ ಅಂತ ತಿಳಿದು ಬಾರಾದ ಒಳಗ ಇನ್ನೇನು ವಿಸ ಕುಡಿದು ಸಾಯ್ಬೇಕನ್ನೋ ಹೊತ್ತಿನೊಳಗೆ ಕೊರವಂಜಿ ಬಂದು ಹೇಳ್ತಾಳೆ, ಮಕ್ಕಳು ಬೇಕಾದ್ರೆ ಪಟ್ಟಣಕ್ಕೆ ಹೋಗೋರು, ಪಟ್ಟಣ ಕೆಳಗೆ ಅರಿಕೇರಿ, ಅರಿಕೇರಿ ಒಳಗೆ ಮುತ್ಯ ಅಮೋಘ ಸಿದ್ಧ ಮಕ್ಕಳನ್ನ ಕೊಟ್ಟು ಕಳ್ಸ್ಯಾನ ಅಂತೇಳಿ ಹೇಳಿದ ಹೊತ್ತಿನೊಳಗೆ ಅಮೋಘ ಸಿದ್ಧ ಪ್ರಸಾದ ಗಂಟ ಭಂಡಾರ ನಿಂಬಿಕಾಯನ್ನು ಕೊಟ್ಟ ಅವಾಗ ಮಾಧುಲಿಂಗ ಹುಟ್ಟಿದಂತಕ್ಕಂಥ ವಿಚಾರನ ಹೇಳಿದರು. ಇನ್ನು ಮತ್ತೊಂದು ಹೇಳಿದರು, ವೆಂಕನಗೌಡ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಹುಟ್ಟಿದವ ಯಾರಂತ ಕೇಳಿದ್ರೆ ನಮ್ಮಪ್ಪ ಬಿಜ್ಜರಗಿ ಬುಳ್ಳಣ್ಣ. ಬಹುಶಃ ಭಾಳ ಸಿದ್ಧಾಟಿಗೆ ಮಾಡಿದ ನಾವು ಬಿಜ್ಜರಗಿ ಬುಳ್ಳಣ್ಣ ಅಂಥ ಸಾಕು ಮಗನೂ ಕೂಡ ಯಾರಪ್ಪ ಅಂತ ಇದು ಭಂಡಾರದಿಂದ ಹುಟ್ಟಿರ್ತಕ್ಕಂಥ ವಿಷಯ. ಬಹುಶಃ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ್ಯಗೌಡ ಸೋಮನ ಮತ್ತೆ ಕಡಿ ಹುಟ್ಟು ಕಣ್ಣು ಮುತ್ಯ ಯಾರಂತ ಕೇಳಿದ್ರೆ ನಮ್ಮವ್ವ ಪದ್ಮಾದೇವಿ. ಪದ್ಮಾದೇವಿ ಕೊಟ್ಟು ಕಳಿಸ್ತಾರೆ ಪುಣ್ಯದ ಮಗನನ್ನು ನಾಲ್ಕು ಮಂದಿ ನನಗೆ ಬೆನ್ನಿಗೆ ಭುಜ ಬೇಕಂತ ಹೋಗಿ ಕೇಳಿದ ಹೊತ್ತಿನೊಳಗೆ ಅರಿಕೇರಿ ಅಮೋಘ ಸಿದ್ಧ ಭಂಡಾರ ಕೊಟ್ಟು ಕಳಿಸಿದ. ಆ ಭಂಡಾರದಿಂದ ಹುಟ್ಟಿದವ್ರು ಯಾರಂದ್ರೆ ನಾಲ್ಕು ಮಂದಿ ಅಂತಕ್ಕಂಥದ್ದನ್ನು ಕೂಡ ಭಾಳ ಸ್ಪಷ್ಟವಾಗಿ ನಮ್ಮ ಅರಟಾಳ ಕಲ್ಮೇಶನ್ ಅವರು ಒಂದಲ್ಲ ಎರಡಲ್ಲ ಹಲವಾರು ಉದಾಹರಣೆಗಳನ್ನ ಭಂಡಾರದ ಕೊಟ್ಟಿರಿ, ಕಂಬಳಿ ಮತ್ತು ಜಾಡಿ ಬಗ್ಗೆ ಕೊಟ್ಟಿರಿ. ನಿಮಗೆ ಎರಡೂ ಸಂಘದ ಪರವಾಗಿ ಕಮಿಟಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಹೌದು.
ಪುಂಡ್ಲಿಕನ ಹಳ್ಳೂರದವ್ರದ್ದು ಹೇಳಿದರು, ತಪಸಿ ಸಿದ್ದನಗೌಡಪ್ಪ ಅಂತ ಕೇಳಿದ್ರೆ 18 ಪುರಾಣಗಳ ಪಂಡಿತ.
ಹೌದು.
ಅಂಥವ್ರ ಜೋಡಿ ಅರಟಾಳ ಕಲ್ಮೇಶಿ ಹಾಡಿ ಬಹುಶಃ ನಾಡನ್ನು ಸುತ್ತಾಡಿರ್ತಕ್ಕಂಥ ಇತಿಹಾಸದ ಊರು ಯಾವ್ದಂದ್ರೆ ಅಳಗೋಡಿ ಗ್ರಾಮ ಅಂತಕ್ಕಂಥದ್ದನ್ನು ಹೇಳಿದ್ರು ಪುಂಡ್ಲಿಕನ. ನಿಮಗೂ ಕೂಡ ಧನ್ಯವಾದಗಳು. ಒಬ್ಬೊಬ್ಬರು ಕಲಾವಿದರು ಬೆಳಿಬೇಕಾದ್ರೆ ಒಂದೊಂದು ಭೂಮಿ ಮೇಲೆ ಏನ್ ಮಾಡ್ತಾ ಇರ್ತಾರೆ, ಬೆಳಿತಿರ್ತಾರೆ. ಅದಕ್ಕೆ ಹಲವು ಮಾತೇನ ಶ್ರೀ ಗುರುವೇ ನೀನಿಟ್ಟ ಪಾದವೇ ಸುಕ್ಷೇತ್ರವಯ್ಯ ಜಲವೇ ಪಾವನ ತೀರ್ಥವಯ್ಯ ಸುಲಭ ಕೃಪೆಯಾಗು ಎಂಬ ಉಕ್ತಿಯಂತೆ ಬಹುಶಃ ಕಡೋಳಿ ಇಟ್ರಾಯ ತಿರುಗಾಡಿದ ನಾಡದ ಇದು ಅಳಗೋಡಿ ನಾಡ.
ಹೌದು.
ಅಂತ ಪುಣ್ಯಮಯ ಜಾಗದಾಗ ಯಾರು ಹಾಡ್ಯಾರಲ್ಲ ಎಲ್ಲಾ ಕಲಾವಿದರು ಬೆಳೆದಿದ್ದಾರೆ. ಇದೇ ಗ್ರಾಮದ ಹನುಮಂತ ಮಾಸ್ತರ್ ನಾಡನ್ನು ಸುತ್ತಾಕ್ತಾ ಇದ್ದಾನೆ ಸಂಭಾಷಗಾರನಾಗಿ. ಇನ್ನು ಅಳಗೋಡಿಯ ನಮ್ಮ ಹೌದು ಸಿದ್ಧ ಹಾಡ್ತಾ ಇದ್ದಾನೆ.
ಹೌದು.
ಅವರು ಕೂಡ ನಾಡನ್ನು ಸುತ್ತಾಕ್ತಾ ಇದ್ದಾರೆ. ಇದೇ ನಾಡಿನೊಳಗೆ ನಮ್ಮ ಆಲಕನೂರ್ದು ಬಂದಿರತಕ್ಕಂಥ ಬಸವರಾಜ್ ಅರಟಾಳ ಕಲ್ಮೇಶ್ ಬರ್ತಾನಂತ ತಿಳಿದು ನೀರು ತಿರುವಿಲಿ ಹಾಡ ಕೇಳಾಕ್ ಬಂದಾನ ಸರ್.
ಹೌದು.
ಅಂತ ಅಭಿಮಾನ ಬಂಧು ಬಳಗದಾರ ನಿಮ್ಮ ಮ್ಯಾಲ. ಇಲ್ಲಿ ನೋಡ್ರಿ, ಎರಗಟ್ಟದಿಂದ ಅವ್ನು ನಾಳೆ ಡ್ಯೂಟಿ ಇದ್ರು ಕೂಡ ಕಲ್ಟಾಳ ಕಲ್ಮೇಶ್ ಬಂದಾನ ಅಂತ ಹೇಳಿ ಒಂದರ ಸಂದ ಕೇಳಿ ಹೋಗೋಣ ಬಂದಾನ. ಇನ್ನು ಮಂಗಳಾರತಿ ಆಗೋದಕ್ಕೆ ಇರ್ತಾನಂತ ನಾವು ಹುಡುಗ ತಮ್ಮ ಅದು ನಿನಗೆ ಬಿಟ್ಟು ಕೊಟ್ಟ ವಿಷಯ ನಾವು ಹೇಳುದಿಲ್ಲ. ಇನ್ನೊಮ್ಮೆ ದಯಮಾಡಿ ಈ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ಕಲಾಭಿಮಾನಿಗಳಾಗಿರ್ತಕ್ಕಂಥ ಭಂಡಾರದ ಬಗ್ಗೆ ಬಹಳ.